ದಾಂಪತ್ಯದಲ್ಲಿ ಸದಾಕಾಲ ಸಂತೋಷ ನೆಲೆಸಲು ವರ್ಷದ ಕೊನೆಯಲ್ಲಿ ಈ ರೀತಿ ಮಾಡಿ. ಹೌದು ಸ್ನೇಹಿತರೆ, ಪಂಚಾಂಗದ ಪ್ರಕಾರ ಸೋಮವಾರ ಬರುವ ಸೋಮಾವತಿ ಅಮಾವಾಸ್ಯೆ ಅತ್ಯಂತ ಶುಭ ದಿನ. ಈ ದಿನ ಗಂಡ ಹೆಂಡತಿ ಇಬ್ಬರೂ ಒಟ್ಟಿಗೆ ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸುವುದರಿಂದ ದಾಂಪತ್ಯದಲ್ಲಿ ಸದಾಕಾಲ ಸಂತೋಷ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಕಾಲಸರ್ಪದೋಷ ನಿವಾರಣೆಗೂ ಇದು ಸೂಕ್ತವಾದಂತಹ ಸಮಯ ಆಗಿದೆ. ಪಂಚಾಂಗದ ಪ್ರಕಾರ ಸೋಮಾವತಿ ಅಮಾವಾಸ್ಯೆಯು ಸೋಮವಾರದಂದು ಬರುವ ವಿಶಿಷ್ಟ ಅಮಾವಾಸ್ಯೆಯಾಗಿದೆ. ಆಧ್ಯಾತ್ಮಿಕ ವಿಧಿಗಳು ಮತ್ತು ಸಮಾರಂಭಗಳಿಗೆ ಸೋಮವಾರ ಮತ್ತು ಚಂದ್ರನ ಈ ಸಂಯೋಗವನ್ನು ಸಾಕಷ್ಟು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಸೋಮಾವತಿ ಅಮಾವಾಸ್ಯೆಯಂದು ಉಪವಾಸ ಮಾಡೋದ್ರಿಂದ ಪತಿ ದೀರ್ಘಾಯುಷ್ಯ, ಮಕ್ಕಳ ಸಂತತಿ ಮತ್ತು ಪೂರ್ವಜರ ಆಶೀರ್ವಾದದಂತಹ ಸಾಕಷ್ಟು ಲಾಭಗಳನ್ನು ಪಡೆಯಬಹುದು. ಸೋಮಾವತಿ ಅಮಾವಾಸ್ಯೆಯಂದು ಪೂರ್ವಜರ ಶ್ರಾದ್ದ ತರ್ಪಣ ಮತ್ತು ಪಿಂಡದಾನ ಮಾಡಿದರೆ ಜೀವನದಲ್ಲಿ ಎಲ್ಲ ದುಃಖಗಳು ಮತ್ತು ತೊಂದರೆಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಡಿಸೆಂಬರ್ 2024ರಲ್ಲಿ ಸೋಮಾವತಿ ಅಮಾವಾಸ್ಯೆ ಯಾವಾಗ ಬರುತ್ತದೆ ಎಂದು ಇದೀಗ ನಾವು ತಿಳಿಸಿಕೊಡುತ್ತಾ ಇದ್ದೇವೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಈ ರೀತಿಯ ಮಾಹಿತಿಯುಕ್ತ ವಿಡಿಯೋಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಸೋಮಾವತಿ ಅಮಾವಾಸ್ಯೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಯಾವಾಗ ಬಂದಿದೆ ಅಂದರೆ, ವರ್ಷದ ಕೊನೆಯ ಸೋಮಾವತಿ ಅಮಾವಾಸ್ಯೆ ಡಿಸೆಂಬರ್ 30ರಂದು ಬರುತ್ತಿದೆ. ಈ ದಿನ ಪೂರ್ವಜರ ಆತ್ಮದ ತೃಪ್ತಿಗಾಗಿ ಶ್ರಾದ್ದ ಆಚರಣೆಗಳನ್ನು ಮಾಡಲು ಮತ್ತು ಕಾಲಸರ್ಪದೋಷ ನಿವಾರಣೆಗೆ ಸೂಕ್ತವಾಗಿದೆ. ವರ್ಷದ ಕೊನೆಯ ಸೋಮಾವತಿ ಅಮಾವಾಸ್ಯೆಯ ಮುಹೂರ್ತ ಹೀಗಿದೆ. ಪೌಷ ಅಮಾವಾಸ್ಯೆ ತಿಥಿಯು 30ನೇ ಡಿಸೆಂಬರ್ ಬೆಳಿಗ್ಗೆ 4:01ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮರುದಿನ 31ನೇ ಡಿಸೆಂಬರ್ 3:56ಕ್ಕೆ ಮುಕ್ತಾಯವಾಗ್ತಾ ಇದೆ. ಇನ್ನು ಈ ಸೋಮಾವತಿ ಅಮಾವಾಸ್ಯೆ ಏಕೆ ವಿಶೇಷ ಎನ್ನುವುದಾದರೆ, ಸೋಮಾವತಿ ಅಮಾವಾಸ್ಯೆಯ ದಿನದಂದು ಶನಿಯು ಕಾಲಸರ್ಪದೋಷದಿಂದ ಮುಕ್ತಿ ಪಡೆಯಲು ಅತ್ಯಂತ ವಿಶೇಷವಾಗಿದೆ. ಶನಿಯ ಸಾಡೆ ಸಾತಿ ಮತ್ತು ಇನ್ನಿತರ ದುಷ್ಪರಿಣಾಮಗಳನ್ನು ತಪ್ಪಿಸಲು ಈ ಸೋಮಾವತಿ ಅಮಾವಾಸ್ಯೆಯಂದು ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸಿ. ಈ ದಿನ ವೈವಾಹಿಕ ಜೀವನಕ್ಕಾಗಿ ಪತಿ ಮತ್ತು ಹೆಂಡತಿ ಇಬ್ಬರು ಒಟ್ಟಿಗೆ ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸಬೇಕು. ಅಲ್ಲದೆ ಓಂ ಪಿತೃಭ್ಯ ನಮಃ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಿ. ಇದರಿಂದ ಪತಿ ಪತ್ನಿಯರ ಸಂಬಂಧ ಉತ್ತಮವಾಗಿರುತ್ತದೆ ಎಂದು ನಂಬಲಾಗಿದೆ. ಈ ಮಾಹಿತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು ಹಾಗೂ ಎಲ್ಲರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.